ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಚಪಾತಿ ಮಾಡೀವ್ರಿ. ಚಪಾತಿ ಒಂದ ಹಿಟ್ಟಿನೊಳಗನ ಎರಡು ಥರ ಚಪಾತಿ ಮಾಡೋದು ತೋರ್ಸೀವ್ರಿ ಗೋಧಿ ಹಿಟ್ಟಿನ್ಯಾಗ. ನೋಡ್ರಿ, ಇಲ್ಲೇ ಹಿಟ್ಟ ನಾದ್ಕೊಳಕತ್ತೀವ್ರಿ. ಇದು ಗೋಧಿ ಬಿಸಿದ ಹಿಟ್ಟು ಐತ್ರಿ, ಭಾಳ ಅಂದ್ರೆ ಭಾಳ ಕೆಂಪು ಐತ್ರಿ ಇದು ಒಟ್ಟ ಹಿಟ್ಟ. ಅದಕ್ಕೆ ಒಂದು ಸ್ವಲ್ಪ ಒಂದು ಕಪ್ ಅದನ್ನು ತೊಗೊಂಡ್ರೆ ಒಂದು ಕಪ್ ಮೈದಾ ಹಾಕಿವ್ರಿ. ಆದರೂ ಭಾಳ ಕೆಂಪನ ಆಗ್ಯಾವ್ರಿ ಇವು. ಹಿಂಗೆ ಕೆಂಪಾಗ್ಯಾವತ್ತೆ ಅನ್ಕೊಂಡಿರಿ. ಮತ್ತು ನೋಡ್ರಿ, ಈಗ ತೆಳಗಿಂದು ಮೈದಾ ಐತ್ರಿ, ಇದು ಮ್ಯಾಗಿಂದ ಗೋಧಿ ಬೀಸಿದ್ದೈತ್ರಿ. ಇದು ನಾವು ಕಂಪಲ್ಸರಿ ಮಾಡಿದಾಗ ಏನು ತೋರಿಸ್ತೀವ್ರಲ್ಲ, ಪಾಕೆಟ್ ಹಿಟ್ಟಿಲ್ಲೇ ಮಾಡಿರ್ತೀವ್ರಿ. ಭಾಳ ಅಂದ್ರೆ ಭಾಳ ಹತ್ತನಾತ್ ಕೆಂಪಾಗ್ಯಾವ್ರಿ ಇವು. ಇವೆಂತ ಚಪಾತಿ ಅಂದಿರಿ. ಮತ್ತು ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವಿ ನೋಡ್ರಿ. ನೋಡ್ರಿ, ಈಗ ಉಪ್ಪು ಹಾಕಿ ಚಲೋ ತಂಗಿ ಎಡ್ಡು ಹಿಟ್ಟ ಮಿಕ್ಸ್ ಮಾಡ್ಕೊಂಡು ಇದನ್ನು ಮಾಡಾತ್ತೀವ್ರಿ ನಾದ್ಬೇಕಂತ ಹೇಳಿ. ಈ ರೀತಿ ಚಲೋ ತಂಗಿ ಎಲ್ಲ ಕಡೆ ಕೂಡಿಸ್ಕೊಂಡು, ಯಾಕಂದ್ರೆ ಮೈದಾ ಹಿಟ್ಟ ಗೋಧಿ ಹಿಟ್ಟಿನ ಕರ್ಕೋದಿಲ್ರಿ ಅದು. ಸಡನ್ನಾಗಿ ನೀರು ಹಾಕಿದ್ರೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರನ ಚಲೋ ತಂಗೆ ಕೂಡ್ತೈತ್ರಿ. ನೋಡ್ರಿ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದಾಕತ್ತೀವ್ರಿ. ನೋಡ್ರಿ, ಈಗ ಇಲ್ಲಿ ನಾದಿಟ್ಟಾಗೇನು ಭಾಳ ಅನ್ಸಿಲ್ರಿ ಅದು, ಅಲ್ಲಿ ಬೇಯಿಸಿದಿಂದನ ಭಾಳ ಕೆಂಪಾಗ್ಯಾವ್ರಿ ಚಪಾತಿ. ನೋಡ್ರಿ, ಈಗ ಈ ರೀತಿ ಚಲೋ ತಂಗೆ ಗಟ್ಟಿಯಂಗೆ ಇಟ್ಕೊಂಡ ನಾದೇದೀವ್ರಿ. ಪೂರ್ತಿ ಮಿದು ಏನು ಮಾಡಿಲ್ರಿ. ನೋಡ್ರಿ, ಈಗ ಒಂದು ಹತ್ತು ನಿಮಿಷ ಮುಚ್ಚಿಟ್ಟಿವ್ರಿ. ಮುಚ್ಚಿಟ್ಟಿಂದ ಈಗ ನೋಡ್ರಿ ಹದ ಆಗೈತಿ ಹಿಟ್ಟ. ಇಲ್ಲೇ ಮಾಡಕ್ಕೆ ತಗೋತೀವಿ ನೋಡ್ರಿ. ಈಗ ಈ ರೀತಿ ಉಳ್ಳಿ ಮಾಡ್ಕೊಂಡಿವ್ರಿ. ಇದು ಪದರ ಬಿಚ್ಚಿ ಮಾಡಿ ತೋರಿಸ್ಬೇಕಂತ ಹೇಳಿ. ನೋಡ್ರಿ, ಈಗ ಎರಡು ಉಳ್ಳಿ ಇಟ್ಕೊಂಡಿವಿ ನೋಡ್ರಿ. ಈ ರೀತಿ ಎರಡು ಒಮ್ಮೆ ಲಟ್ಟಿಸ್ಕೊಂಡ ಇದಕ್ಕೆ ಒಂದು ಕಡೆ ಎಣ್ಣೆ ಹೆಚ್ಚಿದೀವ್ರಿ, ಒಂದು ಕಡೆ ಹಿಟ್ಟು ಹಾಕಿದೀವ್ರಿ. ನೋಡ್ರಿ, ಈಗ ಅದು ಎಣ್ಣೆ ಹೆಚ್ಚಿತ್ತಂದ ಇದ್ರ ಮ್ಯಾಲ ಹಚ್ಚಿ ಬಿಡುದ್ರಿ ಈ ರೀತಿ. ನೋಡ್ರಿ, ಈಗ ಇದೇ ರೀತಿನ ಇಟ್ಕೊಂಡ್ ಕೇಸಿಂದ ಇನ್ನು ಲಟ್ಟಿಸಿ ಬಿಡೋದ್ರಿ. ಹಿಟ್ಟು ಹಚ್ಚಿ ಎಣ್ಣೆ ಹೆಚ್ಚಿನೂ ಲಟ್ಟಿಸಿ ಅದು ಪದ್ರ ಬಿಚ್ಬೋದ್ರಿ. ನಾವು ಏನತ್ತಿ ಈ ರೀತಿ ಮಾಡಿ ತೋರ್ಸೀವ್ರಿ. ಒಳಗೊಂದು ಸ್ವಲ್ಪ ಒಂದು ಕಡೆ ಎಣ್ಣೆ ಒಂದು ಕಡೆ ಹಿಟ್ಟ ಹಚ್ಚಿ ಲಟ್ಟಿಸ್ ಕೇಸಿಂದ ಆ ನಂತರ ಎಣ್ಣೆ ಹಚ್ಚಿ ಬೇಯಿಸಿದೀವ್ರಿ. ಲಟ್ಸು ಮುಂದೆ ಇಲ್ಲೇನು ಮ್ಯಾಲ ಏನು ಒಟ್ಟ ಇದನ್ನ ಹಚ್ಚಿಲ್ರಿ, ಎಣ್ಣೆ ಹಿಟ್ಟು ಹಚ್ಚೇನ ಲಟ್ಸಿದೀವ್ರಿ. ನೋಡ್ರಿ, ಈಗ ಈ ರೀತಿ ಮಾಡ್ಕೊಂಡಿವ್ರಿ ಚಪಾತಿ. ನೋಡ್ರಿ ಈಗ ಇಷ್ಟು ದೊಡ್ಡ ಮಾಡಿದೀವ್ರಿ. ಖರೆ ಇಲ್ಲಿ ಒಂದು ಸ್ವಲ್ಪ ಇನ್ನೂ ಒಂದು ಇಟ್ಟು ವೈಟ್ರ ಅನ್ನಿಸ್ತಾವ್ರಿ. ತೆವ್ಯಾಗ ಬೇಯಿಸಿದ್ದಿಂದ ಪೂರ್ಣ ಕೆಂಪಾಗ್ಯಾವ್ರಿ ಚಪಾತಿ. ನಾವು ಯಾವಾಗೂ ಬೀಸಿದ್ದು ಹಿಟ್ಟಿಲೇ ಮಾಡೋದಿಲ್ರಿ, ಇದೇ ಸಲ ಬೀಸಿಸಿದ್ದೀವ್ರಿ. ನೋಡ್ರಿ ಈಗ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿಕೆಸಿಂದ ತೆಮಿಗೆ ಹಾಕಿ ಬಿಟ್ಟದೀವ್ರಿ. ನೋಡ್ರಿ ಇಲ್ಲೇ ತೆಮಿ ಅಂತೂ ಕಾದೈತ್ರಿ. ಅದ್ರ ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಸವರ್ಯಾಡಿ ಬಿಟ್ಟದೀವ್ರಿ ಈ ರೀತಿ. ನೋಡ್ರಿ ಈಗ ಇಷ್ಟ ಹಚ್ಚಿ ಸವರ್ಯಾಡಿದೀವ್ರಿ. ಇಷ್ಟಾದಿಂದ ಇನ್ನು ತಿರಿ ಹಾಕ್ತೀವಿ ನೋಡ್ರಿ ಇದನ್ನು. ಮಿದು ಅಂತೂ ರಗಡಾಗ್ಯಾವ್ರಿ, ಮಿದು ಏನಿಲ್ಲ ಅನ್ನಂಗಿಲ್ಲ, ಆದ್ರೆ ಕಲರ ಒಂದು ಸ್ವಲ್ಪ ಕೆಂಪಾಗ್ಯಾವ್ರಿ. ನೋಡ್ರಿ ಈಗ ಈ ರೀತಿ ಕೆಂಪಾಗ್ಯಾವ್ರಿ ನೋಡ್ರಿ. ಇವು ಪದರ್ ಬಿಚ್ಚಿ ಚಪಾತಿ ಎರಡು ಉಳ್ಳಿ ಉಳ್ಳಿ ಮ್ಯಾಲೆ ಉಳ್ಳಿ ಇಟ್ಟು ಮಾಡಿದ್ದು ರೀ ಇವು. ನೋಡ್ರಿ ಈಗ ಇಷ್ಟಾದಿಂದ ತೆಗೆದು ಬಿಟ್ಟದೀವ್ರಿ ಪದರ್ ಬಿಚ್ಚಿದಿಂದ. ಇಲ್ಲಿ ಏನೈತಿ ಇದು ನಾಲ್ಕು ಪದರಿಂದ ಬರ್ತೈತ್ರಲ್ಲ, ಆ ರೀತಿ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ ಇಷ್ಟು ದೊಡ್ಡದಾದಿಂದ ಒಂದು ಕಡೆ ಎಣ್ಣೆ ಹಚ್ಚೋದ್ರಿ, ಒಂದು ಕಡೆ ಹಿಟ್ಟು ಉದುರ್ಸೋದು, ಈ ರೀತಿ ಮಡ್ಚ್ಕೊಂಡು ಬಿಡೋದ್ರಿ. ನೋಡ್ರಿ ಈಗ ಇಷ್ಟು ಮಡಿಚ್ಕೇಸಿಂದ ಇದಕ್ಕೆ ಏನೈತಿ ನಾವು ಎಣ್ಣೆ ಹಚ್ಚಿ ಲಟ್ಸೀವ್ರಿ ಉತ್ರನ. ನೋಡ್ರಿ ಈಗ ಇಲ್ಲಿ ಎಣ್ಣೆ ಹಚ್ಚಾತದೀವು. ಇದೇ ರೀತಿನ ಇವ್ತ್ರನ್ನ ಏನೈತಿ ಉಳ್ದದ್ದು ಅಷ್ಟು ಏನೈತಿ ಎಣ್ಣೆ ಹೆಚ್ಚನ ಮಾಡ್ಕೊಂಡಿವ್ರಿ. ಅದೊಂದು ಪದರ ಬಿಚ್ಚಿ ತೋರ್ಸೋದಚ್ಚಿಂದ ಹಂಗೆ ಡಬಲ್ ಉಳ್ಳಿ ಮೇಲೆ ಉಳ್ಳಿ ಇಟ್ಟು ಈ ರೀತಿ ಒಳಗೆ ಒಂದು ಸ್ವಲ್ಪ ಹಿಟ್ಟು ಹಚ್ಚಿ ಒಂದು ಕಡೆ ಎಣ್ಣೆ ಹೆಚ್ಚಿ ಮಾಡಿದ್ದೀವ್ರಿ. ನೋಡ್ರಿ ಈಗ ರೆಡಿ ಆತು ನೋಡ್ರಿ. ಇದು ಒಂದು ಚಪಾತಿ ಎರಡನೇದನ್ನು ಹಾಕಾಕತ್ತೀವ್ರಿ ಇಲ್ಲಿ. ನೋಡ್ರಿ ಈಗ ನೋಡ್ರಿ ಹಾಕಿದೀವು. ನೋಡ್ರಿ ಈಗ ಬೇಂದತಿ ತಿರುವಿ ಹಾಕಿ ಬಿಡ್ತೀವ್ರಿ. ತಿರುವಿ ಹಾಕಿ ಕೆಸಿಂದ ನೋಡ್ರಿ ಇಷ್ಟ ಆಗಿಬಿಟ್ರೆ ಭಾರಿ ಮಿದು ಆಗ್ಯಾವ್ರಿ, ಕಲರ್ ಅಷ್ಟ ಕೆಂಪಾಗ್ಯಾವ್ರಿ. ಹಿಂಗ್ಯಾಕೆ ಆಗ್ಯಾವ ಅನ್ಬೇಡ್ರಿ ಚಪಾತಿ. ಇದ ಸಲ ಬಿಸಿದ್ ಮಾಡೈತೆ ನಾನು ನಮ್ಮಲ್ಲಿ ಹಿಂಗಾಗ್ಯಾವ್ರಿ. ನೋಡ್ರಿ ಈಗ ಈ ಚಪಾತಿ ರೆಸಿಪಿ ನಾವು ಮಾಡಿದಂಥದ್ದು ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.